Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪಾಗುತ್ತೆ ಅಂದರೆ, ಈ ಕಡೆ ಅಶ್ವಿನಿ ಅಂದರೆ ಡೂಪ್ಲಿಕೇಟ್ ಮನಸ್ವಿನಿ, ನನ್ನ ಪರ್ಸ್ನಲ್ ವಿಷಯಗಳನ್ನ ನಾನು ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಂದು ಡಬಲ್ ಕ್ರಾಸ್ ಮಾಡಿ ಮಾಡ್ದಂಗೆ ಆಯ್ತಲ್ಲ ಅಂತ ಹೇಳಿ ಅಂಜನಾ ದೇವಿಯಾನವ್ರು ಹೇಳ್ತಾ ಇರ್ತಾರೆ. ಬಿಡು, ಅಷ್ಟು ಸಾಕು, ಇನ್ನು ನೀನು ರಿಲ್ಯಾಕ್ಸ್ ಆಗಿರು ಬೇಬಿ ಅಂತ ಹೇಳಿಬಿಟ್ಟು ಇಲ್ಲಿ ದೇವಿಯಾನವ್ರು ಹೇಳ್ತಿರ್ತಾರೆ. ಅಜಿತ್ ಯಾವತ್ತಿದ್ರೂ ನಿನ್ನವನೇ, ಓಕೆನಾ? ಓಕೆ ಓಕೆ ಮಾಮ್ ಅಂತ ಹೇಳಿ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಶಾರದಾ ಮತ್ತೆ ಬಂದು ಬಂದಿರೋ ಥರ ಇಲ್ಲಿ ಅಜ್ಜಿಯವ್ರಿಗೆ ಕನಸು ಕಾಡ್ತಾ ಇರುತ್ತೆ. ಕನಸ ನಿಜನಾ ಅಂತ ಹೇಳಿ ಅಜ್ಜಿಯವರು ಹೇಗಿದ್ದೀ ಹೇಗಿದ್ಯಾ ಶಾರದಾ, ಯಾವಾಗ ಬಂದು ಯಾವಾಗ ಬಂದೆ ನೀನು, ಇಷ್ಟು ವರ್ಷ ಎಲ್ಲಿದ್ದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಶಾರದಾ ಅವರು ಬಂದು ಅಲ್ಲಿ ನಿಂತಿರೋ ಥರ ಅನ್ನಿಸ್ತಾ ಇರುತ್ತೆ. ನಿನ್ನಿಂದ ಇದನ್ನು ನಿನ್ನಿಂದ ಇದನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿ ಈ ಕಡೆ ಶಾರದಾ ಅವರು ಹೇಳ್ತಾ ಇರ್ತಾರೆ. ಅತ್ತೆ, ನೀವು ನನಗೆ ಏನಂತ ಮಾತು ಕೊಟ್ಟಿದ್ರಿ, ಅದನ್ನು ನೀವು ಮೀರ್ಬಿಟ್ರಲ್ಲ. ನನ್ನ ಮಗಳು ಮನಸ್ವಿನ ನಿಮ್ಮ ಮನೆ ಮಗಳಾಗಿ ಮಾಡ್ಕೋತೀನಿ ಅಂತ ಹೇಳಿದ್ರಿ, ಮನೆ ಸೊಸೆಯಾಗಿ ಮಾಡ್ಕೊಳ್ತೀನಿ ಅಂತ ತಾನೇ ನನಗೆ ಆಣೆ ಮಾಡಿದ್ರಿ ನೀವು ಅಂತ ಹೇಳಿ ಕೇಳ್ತಾ ಇರೋ ಥರ ಕೇಳ್ತಾ ಇರ್ತಾರೆ. ಆ ಮಾತು ತಪ್ಪ ತಪ್ತಾ ಇದ್ದೀರಾ ನೀವು, ಕೊಟ್ಟ ಮಾತು ಮರೆತು ಬೇರೆ ಯಾರಿಗೂ ಕೊಟ್ಟು ಮದುವೆ ಮಾಡಿದ್ದೀರಾ ಅತ್ತೆ. ಇದು ದೇವ್ರ ಮನೆ, ಈ ಮನೆತನಕ್ಕೆ ಮರ್ಯಾದೆ ತರುವಂಥದ್ದಲ್ಲ ಅತ್ತೆ ಅಂತ ಹೇಳಿ ಇಲ್ಲಿ ಶಾರದವ್ರು ಹೇಳ್ತಾ ಇರ್ತಾರೆ. ಆಗ ಅರ್ಧ ಅಂತ ಹೇಳಿ ಇಲ್ಲಿ ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಮನಸ್ಸಿ ಮನಸ್ವಿನಿ ಕಾಣೆ ಆಗಿದ್ದಾಗ ಆದಾಗಿಲ್ ಆದಾಗಿಂದ ಅಂಜು ಜೊತೆ ಅಂಜು ಅಂಜು ಜೊತೆನೇ ಮದುವೆ ಮಾಡಬೇಕಂತ ಇತ್ತು. ಆದರೆ ಮದುವೆ ಮಾಡಿಸೋ ಮಾತುಕತೆ ಎಲ್ಲ ನಡೆದಿತ್ತು. ಆದರೆ ಅದು ಮದುವೆ ಆಗಲೇ ಇಲ್ಲ. ಇಷ್ಟು ದಿನ ಸುಮ್ಮನೆ ಇದ್ದೆ, ಆದರೆ ಈಗ ಇವತ್ತು ಯಾಕೆ ಶಾರದಾ ಕಾಣಿಸ್ಕೊಂಡ್ರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ ಅಜ್ಜಿಯವರು. ಅಂದರೆ ಯಾಕೆ ಈ ರೀತಿ ಕನ್ಸಲ್ಲಿ ಬಂದರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನನ್ನ ಭೂಮಿನ ನೀನು ಭೂಮಿನ ಮನೆ ಸೊಸೆ ಅನ್ನೋದು ಅಂತ ಹೇಳೋಕೆ ಬಂದಿದ್ರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಸಾಹೇಬ್ರೆ, ನೀವು ನನಗೆ ಕೊಟ್ಟ ಮಾತನ್ನು ಇಷ್ಟು ಬೇಗ ಮರ್ತು ಬಿಟ್ರಾ ಮರ್ತು ಬಿಟ್ರಿ ಅನಿಸುತ್ತೆ ಅಲ್ವಾ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ನಿಮ್ಮ ಪಾಡಿಗೆ ನೀವು ಎದ್ದು ವರ್ಕೌಟ್ ಮುಗಿಸ್ಕೊಂಡು ಬಂದುಬಿಟ್ರೆ ಹೆಂಗೆ ಕತೆ ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ನ ಕೇಳ್ತಾ ಇರ್ತಾರೆ. ಸಾಹೇಬ್ರೆ, ನಿಮ್ಮ ಕಣ್ ನಿನ್ನ ಕಣ್ಣಲ್ಲಿ ಕೆಂಪಾಗಿದೆ, ಏಕೆ ರಾತ್ರಿ ಸರಿಯಾಗಿ ನಿದ್ದೆ ಬರಲಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಈ ಕಡೆ ಕೇಳ್ತಾ ಇರಬೇಕಾದ್ರೆ ಮಾತಾ ಮಾತಾಡ್ತಿಲ್ಲ, ಸುಮ್ಮನೆ ಇದ್ದೀರಾ? ಓ, ನಾನು ಲೇಟಾಗಿ ಲೇಟಾಗಿ ಎದ್ದೆ ಅಂತನಾ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ನೀವು? ಛೇ ಛೇ ಸಾಹೇಬ್ರು, ಈ ಥರ ವಿಷಯಕ್ಕೆಲ್ಲ ನನ್ನ ಮೇಲೆ ಕೋಪ ಮಾ ಮಾಡ್ಕೊಳ್ಳೋದಿಲ್ಲ, ಮತ್ತೆ ಇನ್ಯಾಕೆ ಮಾತಾಡ್ತಿಲ್ಲ ಇವರು ಅಂತ ಹೇಳಿ ಭೂಮಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಇವರು ಸರಿ ಹೋಗ್ಬಿ ಸರಿ ಹೋಗ್ಬಿಡ್ತಾರಾ? ಇವತ್ತು ನ ನಿಮ್ಮ ಫೇವ್ರೆಟ್ ಹೆಸರು ಹೆಸರು ಕಾಳು ದೋಸೆ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳಿ ಭೂಮಿಯವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಹೋಗಿ ನಿಮ್ಮ ನಿಮಗೆ ಏನಿಷ್ಟನೋ ಹೇಳಿ, ಅದನ್ನು ಮಾಡ್ತೀನಿ ನಾನು ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಯಾಕೆ ನಿನ್ನ ನನ್ನ ಹುಟ್ಟಿದ್ದು ಬರ್ತಿಲ್ವಲ್ಲ, ಎಷ್ಟು ಹೇಳಿದ್ರು ಅವ್ರೇನೋ ಮಾತಾಡ್ತಿಲ್ವಲ್ಲ, ಮಾತಾಡ್ತಿದ್ರಿ ಈಗ ಯಾಕೆ ಮಾತಾಡ್ತಿಲ್ವಲ್ಲ ಅಂತ ಹೇಳಿ, ನೀವು ಯಾವಾಗ ಬಂದ್ರಿ, ನೀನದು ಯಾವುದೋ ಯೋಚನೆ ಲಹರಿಯಲ್ಲಿದ್ದಲ್ಲ, ನಿಲ್ಲಿಸ್ತಿದ್ದಲ್ಲ, ಆವಾಗಲೇ ಬಂದೆ ನಾನು ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವ್ರು ಹೇಳ್ತಾ ಇರ್ತಾರೆ. ಓ, ಏನೋ ಸಾಹೇಬ್ರ ತಲೆ ತುಂಬ ಓಡಾಡ್ತಿದೆ, ಏನು ಸಮಾಚಾರ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ನಿಮ್ಮ ತಂಗಿ ಬಾಯಿ ಬಡ್ಕಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ತುಂಬ ಓವರಾಗಿ ಆಡ್ತಿದ್ದಾಳೆ, ಏನೋ ಸಾಹೇಬ್ರ ತಲೆ ತುಂಬ ತಿಂತಿದ್ಯಂತೆ, ನಿಮ್ಮ ತಂಗಿ ಬಾಯಿ ಬಡ್ಕಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಓವರಾಗಿ ಆಡ್ತಿದ್ದಾಳೆ, ಹೌದಾ, ಅಂಥದ್ದೇನಪ್ಪ ಮಾಡಿದ್ಲು ಅವಳು ಅಂತ ಹೇಳಿ ಈ ಕಡೆ ಸತ್ಯಣ್ಣವ್ರು ಕೇಳ್ತಾ ಇರ್ತಾರೆ. ನಮ್ಮ ಮನೆಯನ್ನು ಲಾಡ್ಜ್ ಅನ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಅದೇ ಅದೇ ಅರೆ ಬಾಪ್ರೆ, ಮುಂದೆ ಹೇಳಪ್ಪ ಅಂತ ಹೇಳಿ ಈ ಕಡೆ ಸತ್ಯಣ್ಣವ್ರು ಕೇಳ್ತಾ ಇದ್ರೆ, ಅವಳು ನಮ್ಮ ಮನೆಗೆ ಬಂದಾಗಿಂದನೂ ತಿನ್ನೋ ಅನ್ನದಿಂದ ಹಿಡಿದು ಕುಡಿಯೋ ಕಾಫಿಯಿಂದ ಹಿಡಿದು ಕೊನೆಗೂ ನಮ್ಮ ಮನೆಯಲ್ಲಿ ಉಳ್ಕೊಂಡಿರೋದ್ರಿಂದ ಹಿಡಿದು ಎಲ್ಲದನ್ನು ಬುಕ್ಕಲ್ಲಿ ಬರೆದಿಟ್ಟಿದ್ದಾಳೆ ಅವಳು. ಅಲ್ಲ, ನಾನು ಒಬ್ಬ ಒಬ್ಬ ಗಂಡ ಆಗಿ ಅವಳಿಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದೀನಿ, ಅದನ್ನೆಲ್ಲ ವಾಪಸ್ ಕೊಡ್ತಾ ಇದ್ದಾಳಲ್ಲ ಇವಳು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಿದೆ ನನಗೆ. ಅವಳನ್ನು ನಾನು ಮದುವೆ ಆಗಿದ್ದೀನಿ ತಾನೇ, ನನ್ನ ಹೆಂಡತಿಯಾಗಿ ಅವಳಿಗೆ ಹಸುವಾದರೆ ಊಟ ಕೊಡ್ತೀನಿ, ಏನಾದರೂ ತೊಂದರೆ ಆದರೆ ಔಷಧಿ ಕೊಡ್ತೀನಿ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಅವಳು ಬರೆದಿಟ್ಟರೆ ಏನು, ಅದನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಸಿಟ್ಟು ಬರಲ್ವಾ ಹೇಳಿ, ನಿಮ್ಮ ನಿಮ್ಮ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹಕ್ಕಿಂದ ಮಾತಾಡ್ತಿರೋದು ಅಲ್ಲ, ಅಲ್ಲಿ ಹಾರ್ಮ್ ಹಾರ್ಮೋನಿಯಮಿಂದ ಎಲ್ಲ ಇಲ್ಲಿ ತಮಾಷೆ ಮಾಡ್ತಾ ಇರ್ತಾರೆ. ಆಗ ಪಾಕ್ವಾದ್ಯ ಬಾಸೋಣ ಅಣ್ಣನಾಗಿ ನಾನು ತಂಗಿ ಬಗ್ಗೆ ಹೇಳಬೇಕು ಅಂದರೆ ಅವಳ ಬಗ್ಗೆ ಹೆಮ್ಮೆ ಆಗ್ತಾ ಇದೆ, ಈ ವಿಚಾರದಲ್ಲಿ ಎದೆ ತುಂಬಿ ಬರ್ತಿದೆ, ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ, ಸರಿಯಾಗಿದೆ ಅಲ್ವಾ? ಏನು ಸರಿಯಾಗಿದೆ ಸತ್ಯಣ್ಣ, ಅವಳು ನಾನು ತಾಳಿ ಕಟ್ಟಿರೋ ಹೆಂಡತಿ, ನನಗೆ ಅಷ್ಟೇ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ತಾಳಿಗೆ ತಾಳಿಗೆ ಕೇವಲ ಒಂದು ವರ್ಷ ಕಲ್ ಕಲಾವಧಿ ಇರೋದು, ಆಮೇಲೆ ಅವರಿಗೆ ಈ ಕ್ಷಣ ಎಲ್ಲ ಕೊಡ್ತೀನಿ ಅಂತ ಹೇಳ್ಕೊಂಡು ಹೇಳೋದ್ರಲ್ಲಿ ನ್ಯಾಯ ಇದೆ ಅಲ್ವಾ, ಅದಕ್ಕೋಸ್ಕರ ಅವಳು ಆ ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ ಈ ಕಡೆ ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ನೀವು ನನಗೆ ಫ್ರೆಂಡ್, ಅದನ್ನೇ ಮರಿಬೇಡಿ, ನೀವು ಅದನ್ನು ಫಸ್ಟ್ ಮರಿಬೇಡಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಜಿತ್ ಅವ್ರ ಮಾತನ್ನ ಕೇಳಿ ಸತ್ಯಣ್ಣ ಅವರು ಒಂದು ನಿಮಿಷ ಯೋಚನೆ ಮಾಡ್ತಾ ಹಾಗೆ ಸೈಲೆಂಟಾಗಿ ನಿಂತ್ಕೊಬಿಡ್ತಾರೆ. ಹಾಗೆ ಸೈಲೆಂಟಾಗಿ ನಿಂತ್ಕೊಂಡು ಏನೋ ಏನು ಹೇಳಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನೀನು ನನ್ನ ಆತ್ಮೀಯ ಸ್ನೇಹಿತನೇ, ಅದನ್ನು ಹೇಗೆ ಮರೆಯೋಕ್ಕಾಗುತ್ತೆ ಹೇಳು, ಹಾಗಂತ ಈ ವಿಷಯದಲ್ಲಿ ಭೂಮಿ ಮಾಡಿದ್ದು ಸರಿಯಾಗಿದೆ ಅಂತ ಹೇಳಿ ಅವಳು ನನ್ನ ತಂಗಿಯಾಗಿದ್ದರು ಅದು ತಪ್ಪು ಅಂತ ಹೇಳಿ ನಾನು ಹೇಳೋದಕ್ಕೆ ಬರಲ್ಲ, ಅವಳು ಮಾಡಿದ್ದು ಸರಿಯಾಗೇ ಇದೆ ಅನ್ನೋದೇ ಅನ್ನೋದೇ ನನ್ನ ನಿಲುವು ಮತ್ತು ವಾದ. ಅಷ್ಟಕ್ಕೂ ಅಜಿತ್, ನೀನು ಏನು ಹೇಳ್ತಿದ್ಯಾ, ನಿನಗೆ ಅರ್ಥ ಆಗ್ತಿದ್ಯಾ? ನೀವಿಬ್ಬರು ಮಾಡ್ಕೊಂಡಿರೋದು ಒಪ್ಪಂದದ ಮದುವೆ, ಆ ಮದುವೆ ಈ ರೀತಿಯಾಗಿದೆ, ಆ ಒಪ್ಪಂದ ಮುಗಿತಾ ಇದ್ದ ಹಾಗೆ ಅವಳು ಈ ಮನೆನ ಬಿಟ್ಟು ಹೋಗಲೇಬೇಕು ಅಂತ ಹೇಳಿ ಈ ಕಡೆ ಸತ್ಯಣ್ಣವರು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಅವಳು ಹೇಳಿದಾಳೆ ತಪ್ಪು ಹೇಳಿದ್ರಲ್ಲಿ ತಪ್ಪೇನಿಲ್ಲ ಇಲ್ವಲ್ಲ ನೋಡು, ಈ ವಿಷಯದಲ್ಲಿ ನೀನು ಬೇಜಾರಾಗೋದಕ್ಕಿಂತ ಮುಂಚೆ ಒಂದು ಸ್ವಾಭಿಮಾನಿ ಹುಡುಗಿಗೆ ತಾಳಿ ಕಟ್ಟಿದ್ಯಾ, ಕಟ್ಟಿದ್ದೀನಿ, ಮದುವೆ ಆಗಿದ್ದೀನಿ ಅನ್ನೋದಕ್ಕೆ ಸಂತೋಷ ಪಡು ಅಂತ ಹೇಳಿ ಸತ್ಯಣ್ಣ ಅವರು ಭೂಮಿನ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ಅದೇನೋ ಹೇಳ್ತಾರಲ್ಲ ಹೇಳ್ತಾರಲ್ಲಪ್ಪ ಯಾವುದೋ ಆ ಶತಮಾನದ ಮಾದರಿ ಹೆಣ್ಣು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಶ ಶುಭಮಂಗಳ ಚಲನಚಿತ್ರದ್ದು ಆರತಿ ಅವ್ರ ಪಾತ್ರನ ಇಲ್ಲಿ ಭೂಮಿ ನಿಭಾಯಿಸ್ತಾ ಇದ್ದಾಳೆ ನಿರ್ವಹಿಸ್ತಾ ಇದ್ದಾಳೆ ಅಂತ ಹೇಳಿ ಅನ್ನೋ ಇನ್ನು ಮುಂಚೆ ಇನ್ನು ನಚ್ಚಿ ಮತ್ತು ನಾನು ಅಂಬರೀಷ್ನ ಶಿವರಾಮನ ರಾಗಿ ಬರ್ತೀರಲ್ಲ ಬರ್ತಾರಲ್ಲ ಆ ಪಾತ್ರಗಳನ್ನು ನಾವು ಮಾಡ್ತಿದ್ದೀವಿ ಅಂತ ಹೇಳಿ ಅನ್ಕೋ. ಒಟ್ಟಿನಲ್ಲಿ ಏನು ಸ್ವಾಭಿಮಾನಿ ಆರತಿ ಅವ್ರ ಥರ ನಮ್ಮ ಭೂಮಿ ಶತಮಾನದ ಮಾದರಿ ಹೆಣ್ಣು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಲ್ಲಿ ನಗು ಉಕ್ಕುತ್ತಿರೋ ಹಾಗೆ ಹಾಡನ್ನು ಹಾಡಿಕೊಂಡು ಕುಡಿತಾ ಕುಣಿತಾ ಇರ್ತಾರೆ. ಅದನ್ನು ಇಲ್ಲಿ ನಮಗೆ ಚಿತ್ರೀಕರಣ ಮಾಡಿ ತೋರಿಸ್ತಾರೆ. ಹಾಗೆ ಈ ಕಡೆ ಭೂಮಿ ನಿನಗೆ ಒಪ್ಪಂದದ ಹೆಂಡತಿ ಅಷ್ಟೇ, ಮತ್ತು ಗೆಳತಿ ಅನ್ನೋದು ಬಿಟ್ಟರೆ ನಿನ್ನ ಮನಸ್ಸಲ್ಲಿ ಬೇರೆ ಭಾವನೆಗಳು ಏನೂ ಇಲ್ಲ ಅಲ್ವಾ, ಓಡಾಡ್ತಿದೆ ಅನ್ನೋದಕ್ಕೆ ಮಾತ್ರ ಒಪ್ಕೊತೀಯಾ, ಹೋಗಲಿ ಅಂತ ಹೇಳಿ ಸತ್ಯನವರು ಅಜಿತ್ನ ಕೇಳ್ತಾ ಇರ್ತಾರೆ. ಹಾಗೆ ಅಜಿತ್ ಅವರು ಕೂಡ ಹೌದಾ, ಆಗ ಭೂಮಿ ನನ್ನ ಖರ್ಚಿನ ಹಣ ಕೊಡ್ತೀನಿ ಅಂತ ಹೇಳಿ ಅಂದರೆ ನೀನು ಯಾಕಪ್ಪ ಬೇಡ ಅಂತಿದ್ಯಾ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಕೇಳ್ತಾ ಇದ್ದರೆ, ನಿಮಗೆ ಹೇಳಿದ್ರು ಅರ್ಥ ಆಗಲ್ಲ ಬಿಡಿ ಸತ್ಯಣ್ಣ ಬಿಡಿ, ಇದರಲ್ಲಿ ಅರ್ಥ ಆಗಿ ಆಗಿ ಆಗದಿರೋದು ಏನಿದೆಯಪ್ಪ, ನಿಧಾನವಾಗಿ ಯೋಚನೆ ಮಾಡು, ನಿನಗೆ ಎಲ್ಲ ಅರ್ಥ ಆಗುತ್ತೆ, ಭೂಮಿ ಮೇಲೆ ಪ್ರೀತಿ ಶುರುವಾಗಿದೆ ಅನಿಸುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಅದು ನಿನ್ನ ಹೃದಯಕ್ಕೆ ಗೊತ್ತಾಗಿದೆ, ಆದರೆ ನಿನಗೆ ಇನ್ನೂ ಗೊತ್ತಾಗಿಲ್ಲ ಅಷ್ಟೇ ಅಂತ ಹೇಳಿ ಸತ್ಯಣ್ಣವರು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಹಾಗೇನಿಲ್ಲ ಸತ್ಯಣ್ಣ, ಆದರೆ ನನ್ನ ಮನಸ್ಸಲ್ಲಿರೋದು ಭೂಮಿ ಗೆಳತಿಯಾಗಿ ಅಷ್ಟೇ, ಆದರೆ ಬರೀ ಸಾಹಿತ್ಯದನ್ನೇ ನನ್ನ ಮನಸ್ಸನ್ನು ತುಂಬ ತುಂಬಿಕೊಂಡಿದ್ದಾಳೆ, ಸಾಹಿತ್ಯದ ನೆನಪುಗಳು ಮಾತ್ರ ನನ್ನ ಮನಸ್ಸಲ್ಲಿವೆ, ಸಾಹಿತ್ಯ ಎತ್ತಿನ ಜಾ ಜಾಗನ ನನ್ನ ಜೀವನದಲ್ಲಿ ಇವತ್ತಿಗೂ ಕೂಡ ಯಾರನ್ನೂ ಕೂಡ ನಾನು ಊಹಿಸ್ಕೊಳ್ಳಲ್ಲ ಹಾಗಲ್ಲ. ಹೌದು ಹೌದಾ ಭೂಮಿ, ಇಷ್ಟು ದಿನ ನಿಮ್ಮ ಮನಸ್ಸಲ್ಲಿ ಇದ್ದಿದ್ದಕ್ಕೆ ಲೆಕ್ಕ ಬರೆದು ದುಡ್ಡು ಕೊಡ್ತೀನಿ ಅಂದರೆ ನಿನಗೆ ಆ ರೀತಿ ಅನ್ನಿಸ್ಲಿಲ್ವಾ, ನಿನಗೆ ಯಾಕಪ್ಪ ಇಷ್ಟೊಂದೆಲ್ಲ ನೋವಾಗ್ತಿದೆ ಅಂತ ಹೇಳಿ ಸತ್ಯಣ್ಣವರು ಕ್ವಶನ್ ಮೇಲೆ ಕ್ವಶನ್ನ ಕೇಳ್ತಾ ಇರ್ತಾರೆ. ಇದನ್ನೆಲ್ಲ ಹೇಳಬಾರ್ದಾ, ನೀನು ನನಗೆ ಹೇಗೆ ಫ್ರೆಂಡು ಹಾಗೆ ನನಗೆ ಭೂಮಿ ಕೂಡ ತಂಗಿನೇ, ನನಗೆ ಹಾಗೆ ಒಳ್ಳೆ ಫ್ರೆಂಡ್ ಹಾಗೆ ತಂಗಿ. ಈ ಒಂದು ವರ್ಷದಲ್ಲಿ ಅವಳು ನನಗೆ ಎಷ್ಟು ಹತ್ರ ಆದ್ಲು, ಭೂಮಿ ನನ್ನನ್ನು ಜವಾಬ್ದಾರಿಯಾಗಿ ನೋಡ್ತಾ ಇದ್ಲು, ಸತ್ಯಣ್ಣ ಅಂತ ಹೇಳಿ ಪ್ರೀತಿಯಿಂದ ಕರಿತಾ ಇದ್ಲು. ನಿಮಗೆ ಒಂದು ವಿಷಯ ಹೇಳ್ತೀನಿ, ನಾನು ಹೇಳ್ದ ಹೇಳ್ದೆ ಅಂತ ಹೇಳಿ ರಾಣಾ ಮನೆ ಮುಂದೆ ಹೋಗಿ ಧರಣಿ ಕುತ್ಕೋ ಕುತ್ಕೊಂಡ್ಲಲ್ವಾ, ಸಾಕ್ಷಿ ಫೈರ್ ಮಾಡಿದ್ಮೇಲೆ ನಾನು ಅವಳನ್ನು ಹಾಸ್ಪಿಟಲ್ಗೆ ಸೇರಿಸ್ದೆ, ನಾನಲ್ಲಿ ಕರ್.
ನಾನಲ್ಲಿ ಇರಲೇ ಇಲ್ಲ, ಬರ್ಕೊಂಡು ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿ ಅದನ್ನು ಬರ್ತಿದ್ದಾಳೆ. ಹಾಗೆ ಹಾಸ್ಪಿಟಲ್ ಚಾರ್ಜಸ್ನು ಕೂಡ ಕೊಡ್ತೀನಿ ಅಂತ ಬರ್ತಿದ್ದಾಳೆ. ಹೆಲ್ಪ್ ಮಾಡ್ತಿದ್ದಾಳಲ್ವಾ ಅವಳು, ಮಾಡಿರೋ ಹೆಲ್ಪ್ಗೆಲ್ಲ ನಾನು ನಿನಗೆ ದುಡ್ಡಿನ ರೂಪದಲ್ಲಿ ನಿನಗೆ ಹಣ ಕೊಡ್ತೀನಿ ಅಂದರೆ ಸಿಟ್ಟು ಬರುತ್ತಾ ಬರಲ್ವಾ? ಬಂದೇ ಬರುತ್ತಲ್ವಾ? ಹಾಗೆ ನನಗೊಂದು ನಾನು ಮಾಡಿರೋ ಖರ್ಚಿಗೆ ಲೆಕ್ಕ ಬರ್ಕೊಂಡು ಅದನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸತ್ಯಣ್ಣ, ನನ್ನ ಮಾತಿಂದ ನಿನಗೆ ಕಿರಿಕಿರಿಯಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಿನಗೆ ಹೇಗೆ ನಾನು ಅರ್ಥ ಮಾಡಿಸ್ಲಿ? ಭೂಮಿ ಮೇಲೆ ಪ್ರೀತಿ ಶುರುವಾಗಿದೆ ಕಣಪ್ಪ ನಿನಗೆ ಅಂತ ಹೇಳಿ ಗೊತ್ತಾದರೆ ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯ? ದಯವಿಟ್ಟು ಅದನ್ನು ಹೇಳೋದನ್ನು ಮರಿಬೇಡ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಹಿಂಜರಿಬೇಡ, ಹಾಂ ಸಾಹೇಬರು ಏನೋ ಬರೆದಿಟ್ ಬರೆದ್ಬಿಟ್ಟಿದ್ದಾರೆ, ಬಾರ್ ಬರಿಬಾರ್ದಾಗಿತ್ತಲ್ವ, ನೀನು ಹಾಸ್ಪಿಟಲಲ್ಲಿ ಇರಬೇಕಾದ್ರೆ ಬರೆದಿಟ್ಟಿರೋದು ನನಗೆ ತಡೆಯೋಕ್ಕಾಗಲಿಲ್ಲ, ಅದಕ್ಕೆ ಇನ್ನು ಮನೆಯಲ್ಲಿ ಮಾಡಿರೋ ಊಟ ತಿಂಡಿ ವಸ್ತಿ ಎಲ್ಲದರದ್ದು ಲೆಕ್ಕ ಬರೆದಿಟ್ಟಿರೋದನ್ನು ನಾನು ಹೇಗೆ ಸಹಿಸ್ಕೊಳ್ಳಿ? ಭೂಮಿ, ನೀನು ನಾ ನಾನು ತಾಳಿ ಕಟ್ಟಿರೋ ಹೆಂಡತಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಡೈರಿಲಿ ಬರೆದಿರ್ತಾರೆ. ಅದನ್ನು ನೋಡಿ ಈ ಕಡೆ ಭೂಮಿಯವ್ರಿಗೆ ಒಂದು ಕಡೆ ಖುಷಿ ಆಗ್ತಾ ಇರುತ್ತೆ. ಹೆಂಡತಿಯಾಗಿ ಆ್ಯಕ್ಟ್ ಮಾಡ್ತಿರ್ಬೋದು, ಆದರೆ ಸೊಸೆಯಾಗಿ ನಮ್ಮ ಮನೆಯವರಿಗೆ ನೀನು ತೋರಿಸಿರೋ ಪ್ರೀತಿ ಖಂಡಿತ ಆ್ಯಕ್ಟಿಂಗ್ ಅಲ್ಲ, ಅದು ಫೇಕ್ ಅಲ್ವೇ ಅಲ್ಲ, ನಿಜ ನಿಜವಾದ ಪ್ರೀ ಪ್ರೇಮ ಆಗಿ ಆಗಿ ಕಾಣಿಸ್ತಿದೆ ನನಗೆ ಅಂತ ಹೇಳಿ ಈ ಕಡೆ ಹೇಳ್ ಅಜಿತ್ ಅವರು ಬರೆದಿರ್ತಾರೆ. ನಿನ್ನಿಂದಾಗಿ ದಿನ ಅಮ್ಮನ ಮುಖದಲ್ಲಿ ಮೂಡೋ ಆ ನಗುಗೆ ನೀನು ನಚಿಕೇತ್ನ ಕನ್ವಿನ್ಸ್ ಮಾಡಿ ಊರಿಗೆ ವಾಪಸ್ ಕರೆಸಿದೆ. ಹಾಗೆ ಆ ನಿನ್ನ ಅಕ್ಕರಿಗೆ ಅಪೇಕ್ಷೆ ಅಷ್ಟೇ ಅವಮಾನ ಮಾಡಿದ್ರು ಅವರಿಗೆ ವಾಪಸ್ ಅವಮಾನ ಮಾಡದೇ ಇರೋ ನಿನ್ನ ಸಹನೆಗೆ ಇದು ಇದೆಲ್ಲದಕ್ಕೂ ನೀನು ಒಂದೊಂದು ರೂಪಾಯಿ ಬೆಲೆ ಕಟ್ತಾ ಹೋದರೂ ವಾಪಸ್ ನಾನೇ ನಿನಗೆ ದುಡ್ಡು ಕೊಡಬೇಕಾಗತ್ತೆ. ಬಾಯಿ ಬಡ್ಕಿ ನನ್ನ ತಾಯಿ ಸೊಸೆಗಾಗಿ, ನಚಿಕೇತ್ಗಾಗಿ, ಅತ್ತಿಗೆಯಾಗಿ, ನನಗೆ ಒಂದು ಒಳ್ಳೆ ಗೆಳತಿಯಾಗಿ ನೀನು ಒಂದು ರೂಪಾಯಿ ಬೆಲೆ ಕಟ್ಟೋ ಅಗತ್ಯ ಇದೆಯಾ ಅಂತ ಹೇಳಿ ಈ ಕಡೆ ನನಗೋಸ್ಕರ ಅಂತ ಇಷ್ಟೆಲ್ಲ ವ್ರತಗಳನ್ನು ಮಾಡಿದ್ಯಾ, ಅದರ ಫಲನ ನಮ್ಮ ಶಾರದತ್ತೆಗೆ ಸಿಗೋ ಥರನೂ ಕೂಡ ಮಾಡಿದ್ಯಾ. ವ್ರತದಿಂದ ಹೆಂಡತಿಯಾಗಿ ಯಾದರೂ ಹಬ್ಬಗಳಲ್ಲಿ ನಿಜವಾದ ಮನೆ ಸೊಸೆಯಾಗಿ ಮನಸ್ಫೂರ್ತಿಯಾಗಿ ಪಾಲ್ಗೊಂಡಿದ್ಯಾ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬರೆದಿರ್ತಾರೆ. ಅದನ್ನು ನೋಡಿ ಈ ಕಡೆ ಭೂಮಿಯವ್ರ ಕಣ್ಣಲ್ಲಿ ನೀರನ್ನ ನೀರು ಬರ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.